ಓವರ್ ಆಕ್ಟಿಂಗ್ ಎಂದ ತುಕಾಲಿಗೆ tanisha ತಿರುಗೇಟು. ಬಿಗ್ ಬಾಸ್ ಮನೆಯಲ್ಲಿ ತುಕಾಲಿ ಜೋಕಿಗೆ ನಗೋರು ಇದ್ದಾರೆ, ಸಿಡಿದೇಳೋರು ಇದ್ದಾರೆ. ಇದೀಗ ಓವರ್ ಆಕ್ಟಿಂಗ್ ಎಂದ ತುಕಾಲಿ ಸಂತೂಗೆ tanisha ತಿರುಗೇಟು ಕೊಟ್ಟಿದ್ದಾರೆ. ಈ ಬಗ್ಗೆ ಹಿರಿಯ ನಟಿ ಶ್ರುತಿ ಮುಂದೆ ಚರ್ಚೆ ಕೂಡ ನಡೆದಿದೆ. ಈ ವಾರ ಲಕ್ಸುರಿ ಬಜೆಟ್ ಗಳಿಸೋಕೆ ಸಂಗೀತ, ಮೈಕಲ್, tanisha, ಕಾರ್ತಿಕ್ರನ್ನ ಮನೆ ಮಂದಿ ಕಳಿಸಿದ್ರು. ಆದ್ರೆ ಈ ಟಾಸ್ಕ್ ನಲ್ಲಿ ನಾಲ್ವರು ಸೋತಿದ್ರು. ಮನೆಗೆ ಬೇಕಾದ ಸಾಮಗ್ರಿ ಪಡೆಯುವಲ್ಲಿ ಸ್ಪರ್ಧಿಗಳು ಪಲ್ಟಿ ಹೊಡೆದಿದ್ರು. ಬಜಾರ್ ಒತ್ತಿ ತಮಗೆ ಸಾಮಗ್ರಿ ಅಂತ ಸ್ಪರ್ಧಿಗಳು ಹೇಳಬೇಕು. ಈ ವೇಳೆ ಕೆಲವೊಂದು ತಪ್ಪುಗಳು tanisha ಕಡೆಯಿಂದ ನಡೆದಿತ್ತು. ಇದನ್ನ ನೋಡಿ ತುಕಾಲಿ tanisha ಓವರ್ ಆಕ್ಟಿಂಗ್ ಮಾಡ್ತಾರೆ ಅಂತ ಕಿಡಿಕಾರಿದ್ರು. ಲಕ್ಸುರಿ ಬಜೆಟ್ ಕಳೆದುಕೊಂಡಿದ್ದಕ್ಕೆ ಮನೆ ಮಂದಿ ಕಿಡಿಕಾರಿದ್ರು. ಬಳಿಕ ಸೋತ ಹೊಣೆಯನ್ನ ಸಂಗೀತ ಹೊರುವಂತೆ ಆಯ್ತು. ಇದೇ ಮಾತನ್ನ ಶ್ರುತಿ ಅವರು ನ್ಯಾಯದ ಪಂಚಾಯಿತಿಯಲ್ಲಿ ಮಾಡಿದ್ದಾರೆ. ಈ ಬಗ್ಗೆ ವಿಡಿಯೋ ಪ್ಲೇ ಮಾಡಿ ಕ್ಲಾರಿಟಿ ನೀಡಿದ್ದಾರೆ. ಲಕ್ಸುರಿ ಬಜೆಟ್ ಸೋತಿದ್ದಕ್ಕೆ ಮತ್ತು ತುಕಾಲಿ ಕಾಮೆಂಟ್ಗೆ ಸ್ಪಷ್ಟನೆ ಕೊಡಿಸಿದ್ದಾರೆ. ಅದಷ್ಟೇ ಅಲ್ಲ, ನಟಿ ಶ್ರುತಿ ಆಕ್ಟಿಂಗ್ ಮತ್ತು ಓವರ್ ಆಕ್ಟಿಂಗ್ ವ್ಯತ್ಯಾಸ ಏನು ಅಂತ ಕೇಳಿ ಬೆಂಡೆತ್ತಿದ್ದಾರೆ. ತುಕಾಲಿ ಆಟ ನೋಡಿ ಅವರದ್ದು ನಿಜವಾದ ಓವರ್ ಆಕ್ಟಿಂಗ್ ಅಂತ tanisha ತಿರುಗೇಟು ಕೊಟ್ಟಿದ್ದಾರೆ. ಒಟ್ನಲ್ಲಿ ಲಕ್ಸುರಿ ಬಜೆಟ್ ಮ್ಯಾಟರ್ ವಾರಾಂತ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಅಂತೂ ಆಗಿದೆ. Digital desk, public music.